ಒಂದ್ಸಲಿ ಸ್ವಾಮಿ ವಿವೇಕಾನಂದ ಒಂದು ನದಿ ಹತ್ರ ಮೆಡಿಟೇಷನ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಒಬ್ಬ ವ್ಯಕ್ತಿ ಹೋಗಿ, ಸ್ವಾಮಿ ವಿವೇಕಾನಂದರವರೇ, ನನ್ನ ಲೈಫಲ್ಲಿ ನಾನೇನು ಅನ್ಕೊಂತೀನೋ ಅದೆಲ್ಲ ಸಾಧನೆ ಮಾಡಬೇಕು, ಆ ಥರ ಮಾಡಬೇಕು ಅಂದರೆ ನಾನೇನು ಮಾಡಬೇಕು ಅಂತ ಕೇಳ್ತಾರೆ. ಸ್ವಾಮಿ ವಿವೇಕಾನಂದ ಏನು ಮಾಡ್ತಾರೆ ಗೊತ್ತಾ? ಅವರನ್ನು ನದಿ ಹತ್ರ ಕರ್ಕೊಂಡೋಗಿ ಇವಾಗ ನಿನ್ಗೆ ಏನು ಬೇಕು ಅಂತ ಕೇಳ್ತಾರೆ. ನಾನು ಸಕ್ಸಸ್ಫುಲ್ ಪರ್ಸನ್ ಆಗಬೇಕು ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಮೊಣಕಾಲ್ವರೆಗೂ ನೀರು ಬರುತ್ತೆ. ಅವಾಗೂ ಸಹ ಆ ವ್ಯಕ್ತಿ ನಾನು ಸಕ್ಸಸ್ಫುಲ್ ಪರ್ಸನ್ ಆಗಬೇಕು ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಸೊಂಟದವರೆಗೂ ನೀರು ಬರುತ್ತೆ. ಸೊ ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ, ಹೇಳ್ತಾರೆ ಇವಾಗ ನಿನ್ಗೆ ಏನು ಬೇಕು ಅಂತ, ನಾನು ಸಕ್ಸಸ್ಫುಲ್ ಪರ್ಸನ್ ಆಗಬೇಕು ಅಂತ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಸ್ವಾಮಿ ವಿವೇಕಾನಂದ ಹಂಗೆ ಇನ್ನು ಸ್ವಲ್ಪ ಒಳಗಡೆ ಕರ್ಕೊಂಡೋಗಿ ನೆಕ್ವರೆಗೂ ಸಹ ನೀರು ಬರುತ್ತೆ. ಆ್ಯಂಡ್ ಆವಾಗ ಕೇಳ್ತಾರೆ ಇವಾಗ ನಿನಗೇನು ಬೇಕು ಅಂತ. ಆವಾಗೂ ಸಹ ಆ ಪರ್ಸನ್ನು ನಾನು ಸಕ್ಸಸ್ಫುಲ್ ಪರ್ಸನ್ ಆಗಬೇಕು ಅಂತಲೇ ಹೇಳ್ತಾರೆ. ಆ್ಯಂಡ್ ಫೈನಲ್ ಆಗಿ ಸ್ವಾಮಿ ವಿವೇಕಾನಂದ ಅವ್ರ ತಲೆ ಮೇಲೆ ಕೈ ಇಟ್ಟು ಅವರ ನೀರೊಳಗೆ ಮುಳುಗಿಸಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಬಿಡ್ತಾರೆ. ಆ್ಯಂಡ್ ಆವಾಗ ಸ್ವಾಮಿ ವಿವೇಕಾನಂದ ಕೇಳ್ತಾರೆ ಇವಾಗ ನಿನಗೇನು ಬೇಕು ಅಂತ. ಉಸಿರಾಟ ಬೇಕು, ಉಸಿರಾಡಬೇಕು ಅಂತ ಹೇಳ್ತಾನೆ. ಆವಾಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ನೀನು ಏನು ಅನ್ಕೊಂಡಿದ್ಯೋ ಆ ಸಾಧನೆ ನಿನ್ನ ಉಸಿರಾಗಿರಬೇಕು, ನೀನು ಉಸಿರಾಡ್ತಿರೋದನ್ನು ಸಹ ಆ ಸಾಧನೆಗೋಸ್ಕರ ಅಂತ ನಿನಗೆ ಗೊತ್ತಾಗಬೇಕು, ಆವಾಗೇ ನೀನು ಏನು ಅನ್ಕೊಂತೀಯೋ ಅದನ್ನು ಸಾಧನೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ.